ಅಲ್ಲಿ ನಡೆದಿರ್ತಕ್ಕಂಥದ್ದು, ಅಲ್ಲಿ ಗುಮಾಸ್ತ, ನಗದು ಗುಮಾಸ್ತರಾಗಿರ್ತಕ್ಕಂಥ ಸಿದ್ದರಾಜ್ ಅವರ ಕೆಲಸ ಮಾಡ್ತಿದ್ರು. ಅವರ ಹೆಸರಲ್ಲಿ ಅವ್ರನ್ನ ಹೇಳ್ದಲೆ ಕೇಳ್ದಲೆ, ಅವರ ಯಾವುದೇ ಸಹಿ ಇಲ್ದಲೆ, ಯಾವುದೇ ವೋಚರಿ ಸಹಿ ಇಲ್ದಲೆ, ಅವರ ಅನುಮತಿ ಇಲ್ದಲೆ 6 ಲಕ್ಷ ರೂಪಾಯಿಗಳನ್ನ ವೇತನಾಧಾರಿತ ಸಾಲ ಅಂತ ಹೇಳಿ ಖರ್ಚು ಹಾಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಿಮಗೆಲ್ಲ ಕೊಡ್ತೀನಿ. ಫೋರ್ಜರಿ ಸಹಿ ಸಹ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆ ಕೊಡ್ತೀನಿ. 6 ಲಕ್ಷ ರೂಪಾಯಿಗಳನ್ನ ವೇತನಾಧಾರಿತ ಸಾಲ ಅಂತ ಹೇಳಿ ಅವರಿಗೆ ಮಂಜೂರು ಮಾಡ್ಕೊಂಡಿದ್ದಾರೆ. ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ.
ಈಗ ಆಲ್ರೆಡಿ ಯೋಗೇಶ್ ಅವ್ರ ಕಡೆಯಿಂದ 92,000 ಸಿದ್ದರಾಜು ದುಡ್ಡು ಬಡ್ಡಿ ಕಟ್ಟಿಸಿದ್ದೀವಿ.
ಅಲ್ಲಿಂದ ಅವ್ರೇನಾಗಿದೆ, ಸಾಲ ತಗೊಂಡೋಗ್ಲಿಂದ 1 ರೂಪಾಯಿ ಬಡ್ಡಿನೂ ಸಹ ಕಟ್ಟಿರ್ಲಿಲ್ಲ. ಇದು ಬೋರ್ಡ್ ಗಮನಕ್ಕೆ ಬರದಲೇ ಮಾಡ್ಕೊಂಡಿರುವಂತ ಕೆಲಸ ಇದು. ನಾವು ಇದ್ದಂತ ಸಮಯದಲ್ಲಿ ಮಾಡಿಲ್ಲ, ನಾವು ಬೋರ್ಡ್ ಅಲ್ಲಿ ಇಲ್ದಲೇ ಇದ್ದಂಥದ್ದು, ಅಂದ್ರೆ ಮೀಟಿಂಗ್ ಇಂದ ಆಚೆ ಬಂದಾಗ ಮಾಡ್ಕೊಂಡಿರೋಂಥದ್ದು. ಆ 6 ಲಕ್ಷ ರೂಪಾಯಿ ರೈತರ ಹಣ, ಆ ಹಣಕ್ಕೆ ಬಡ್ಡಿ ಇಲ್ಲ. ಬಡ್ಡಿ ಇಲ್ದಲೆ 2-3 ವರ್ಷಗಳ ಕಾಲ ಆ ಅಕೌಂಟ್ ಅನ್ನ ಹಂಗೆ ಓಡಿಸ್ಕೊಂಡ್ ಬಂದಿದ್ದಾರೆ. ನಾವು ಇದೇನಪ್ಪ ಅಂತ ಕೇಳಿದಂತ ಸಂದರ್ಭದಲ್ಲಿ ಈಗ ಬಡ್ಡಿಯನ್ನು ಕಟ್ಟಿಸಿದ್ದಾರೆ.
ಅದಕ್ಕೆ ಶುಭಾಶಯಗಳು ಎಲ್ಲರಿಗೂ. ಏನೀಗ ಅಣ್ಣ ಹೇಳ್ದಂಗೆ KC Yogish ಅವರು 2 ಅಕೌಂಟ್ ಮಾಡಿದ್ರು. 2 ಅಕೌಂಟ್ ಮಾಡ್ಕೊಳಂಗೆ ಇಲ್ಲ, ನಮ್ಮ ಬ್ಯಾಂಕಲ್ಲಿ 2 ಅಕೌಂಟ್ ಇಡಂಗೆ ಇಲ್ಲ. 2 ಅಕೌಂಟ್ ಇಟ್ಟಿದ್ದಾನೆ. ಇಟ್ಟಿದ ಮೇಲೆ ಏನು ಮಾಡಿದಾನೆ, ಹೊಂದಾಣಿಕೆ ಎಂಬ ಕಾಲಮಲ್ಲಿ ಇಲ್ಲಿ ಐತೆ ನೋಡಿ, ಅದೇ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಹೊಂದಾಣಿಕೆ ಎಂಬ ಕಾಲಮಲ್ಲಿ ಬಹಳಷ್ಟು ಜನ ದುಡ್ಡು ಅವನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ. ಒಂದು 80-90 ಲಕ್ಷ ರೂಪಾಯಿ 2 ಅಕೌಂಟಿಂದ ಇಲ್ಲಿ ನೋಡಿ, ಒಂದು ಅಕೌಂಟಲ್ಲಿ 78,31,674 ಇದೆ. ಇನ್ನೊಂದು ಅಕೌಂಟಲ್ಲಿ 13,45,783 ರೂಪಾಯಿ. ಅದೇನಿದು ನಮ್ಮ ಸೊಸೈಟಿ ದುಡ್ಡು ಮತ್ತೆ ಏನು ಷೇರುದಾರ ಠೇವಣಿ ಇಕ್ಕವ್ರೆ ಅಂಥವ್ರ ಅಕೌಂಟಿಂದ ಎತ್ಕೊಂಡು ಅವನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ದುಡ್ಡಿದು.
SB ಅಕೌಂಟಲ್ಲಿ ಇರೋದನ್ನ
ನಮ್ಮ ಸೊಸೈಟಿ ದುಡ್ಡಲ್ಲಿ SB ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ ಅವನು SB ಅಕೌಂಟ್ಗೆ.
ಸ್ವಂತ ಅಕೌಂಟ್ಗೆ.
ಷೇರುದಾರ
ಷೇರುದಾರದು FD ಅಕೌಂಟಿಂದ, FD ಅಕೌಂಟಿಂದ ಶೇರ್ ಮಾಡಿ ತಗೊಂಡಿದ್ದಾನೆ, ಪ್ಲಸ್ SB ಅಕೌಂಟಿಂದ ತಗೊಂಡಿದ್ದಾನೆ, ಪ್ಲಸ್ ನಮ್ಗೇನು DCC ಬ್ಯಾಂಕಿಂದ ಬಡ್ಡಿ ಕೊಡುತ್ತಲ್ಲ, DCC bank society ಬಡ್ಡಿ ಕೊಡುತ್ತೆ, ಆ ದುಡ್ಡನ್ನು ಅವನ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾನೆ.
FD,
ಟ್ರಾನ್ಸ್ಫರ್ ಮಾಡಿದ ದಿನ ಅವನು ಕ್ಯಾಶ್ ಡ್ರಾ ಮಾಡೋದು ಮೇಲ್ನೋಟ ಕಂಡು ಬಂತು. ಇದೇನಕ್ಕೆ ಹಿಂಗೆ ಇದಾಗ್ತಾ ಇತ್ತಲ್ಲ ಅಂತ ಅಲ್ಲಿರೋ ನಮ್ಮ ಸಿಬ್ಬಂದಿಗಳು ಯಾಕೋ ಸಿಕ್ಕಾಪಟ್ಟೆ ದುಡ್ಡು ಡ್ರಾ ಮಾಡ್ತಾನೆ ಅವನು ಅಂತ ಅಂದಾಗ ನಾನು ಹೋಗಿ ಹೆಂಗಾರು ಒಂದೊಂದು ಡೌಟ್ ಬಂತು. ನಾನು ಹೋಗಿ ಒಂದು SB account ಎರಡು ಖಾತೆ ತೆಗೆಸಿದ್ರೆ ನನಗೆ ಮೈ ಜುಮ್ಮಂದಂಗಾಯ್ತು, ಏನಪ್ಪ ಈ ಟೈಪ್ ಮಾಡಿದನಲ್ಲ ಅಂತ. ಇದನ್ನು ಅಧ್ಯಕ್ಷರಿಗೆ ನಾನು ಸಮಾಧಾನವಾಗಿ ಹೇಳಿದೆ, ಅಧ್ಯಕ್ಷರೇ ಯೋಗೀಶ್ ಯಾಕೋ ಒಂದು ವಹಿವಾಟು ಕರೆಕ್ಟಾಗಿ ಕಾಣ್ತಾ ಇಲ್ಲ, ಗಮನಿಸ್ರಿ ಅಂತ. ನಾನು ಹೇಳಿ 3 ತಿಂಗಳವರೆಗೂ ಏನು ಅಧ್ಯಕ್ಷರು ಚಕಾರ ಎತ್ತಲಿಲ್ಲ. ಏ ಯೋಗೀಶ್ ಒಳ್ಳೆ ಹುಡುಗ ಕಣಯ್ಯ, ಕೆಲಸ ಮಾಡ್ಕೊಂಡು ಹೋಗ್ತಾನೆ, ನೀಟಾಗಿ ಮಾಡ್ಕೊಂಡು ಹೋಗ್ತಾನೆ ಅಂತೇಳು. ಅವನು ನೀಟಾಗಿ ಮಾಡಿ ನೀಟಾಗಿ ಮಾಡಿಬಿಟ್ಟಾನೆ, ಫುಲ್ ನೀಟಾಗಿ 1 ಕೋಟಿ ರೂಪಾಯಿ ದುಡ್ಡು ಎತ್ತವನೆ. ಅದ್ರಾಗ ಅವನು ಬೇರೆ ಕ್ಯಾಶ್ ಆಗಿರ್ಬೋದು, ಇದೆಲ್ಲ ಇದೆ, ಕ್ಯಾಶ್ ಹಾಕೊಂಡಿದ್ದಾನೆ, ಒಡವೆ ಸಾಲ ಇಕ್ಕಿದ್ದಾನೆ. ಅದನ್ನ ಬಿಟ್ಟು 60ರಿಂದ 70 ಲಕ್ಷ ನಮ್ಮ ಸೊಸೈಟಿಗೆ ದೋಖ ಆಗಿದೆ. ಈ ದುಡ್ಡನ್ನು ನಾವು ಮೀಟಿಂಗಲ್ಲಿ ಅರ್ಜಿ ಕೊಟ್ಟು ಮೀಟಿಂಗಲ್ಲಿ ಎಲ್ಲರ ಗಮನಕ್ಕೂ ತಂದು ಒಬ್ಬರು ತುಟಿ ಬಿಚ್ಚಿಲ್ಲ. ನಾನು ಪ್ರಕಾಶನ ಮಾತಾಡಿದ್ದೀವಿ.
6 ತಿಂಗಳು ಸಂದರ್ಶನ ಆಯ್ತು,
6 ತಿಂಗಳು ಮುಂದಕ್ಕೆ ತಳ್ಕೊಂಡು ಹೋದ್ರು, ನೋಡೋಣ ಮಾಡೋಣ ಅಂತ.
ಮೀಟಿಂಗೇ ಇಲ್ಲ.
ಮೀಟಿಂಗೇ ಇಲ್ಲ. 6 ತಿಂಗಳು ನಮ್ಮ ಸೊಸೈಟಿಲಿ ಮೀಟಿಂಗೇ ಮಾಡಲಿಲ್ಲ. ಮೀಟಿಂಗ್ ಮಾಡಿದ್ರೆ ಗೊತ್ತಾಗುತ್ತೆ ಯಾಕರಣ, ಮೀಟಿಂಗೇ ಬರಲಿಲ್ಲ. ಅದನ್ನೆಲ್ಲ ನಾವು ಇದು ಮಾಡಿದ್ದೀವಿ. ಅದೆಲ್ಲ ಇದನ್ನ ನಿಮ್ಮ ಕಡೆ ತಲುಪಿಸಿದ್ದೀನಿ. ನಿರ್ದೇಶಕರು ಪಾತ್ರ ಈಗ ಗೊತ್ತಾಗ್ತಾ ಇಲ್ಲ. ಈಗ ಅಧ್ಯಕ್ಷರು ನಾನೇ ಸೈನ್ ಹಾಕಿದ ಅಂತಾರೆ. ನಮ್ಗೆ ಇತ್ತೀಚೆಗೆ ಯಾಕೆ ಡೌಟ್ ಬರ್ತಾ ಐತೆ ಅಂದ್ರೆ, ಈಗ ಅವನಲ್ಲಿ ಅಕೌಂಟಲ್ಲಿ ಕ್ಯಾಶ್ ಮಾಡ್ತಾನೆ, ಅದು ಯಾರಿಗೂ ಗೊತ್ತಾಗಲ್ವಲ್ಲ ಯಾರ್ಯಾರ ಪಾತ್ರ ಇದೆ, ಅದನ್ನ ತನಿಖೆ ಆಗಬೇಕು ಅಂತ ಹೇಳಿ ನಾವು ಇಲಾಖೆ JDಗೆ ಹೋಗಿ ಲೆಟರ್ ಕೊಟ್ಟು, ಇದು ಹೇಗೆ 22-23ನೇ ಸಾಲಿನಲ್ಲಿ ಅವ್ಯವಹಾರ ಆಗಿದೆ, ಇದನ್ನ ನೀವು ಅದಕ್ಕೂ ಡಾಕ್ಯುಮೆಂಟ್ಸ್ ಇದೆ. 29/6/2024 ಹೋಗಿ JD ಅವರು ದೂರು ಕೊಡ್ತೀವಿ. ಏನಂತ ದೂರು ಕೊಡ್ತೀವಿ? ಚಿಕ್ಕನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಲೆಕ್ಕ ಪರಿಶೋಧನೆ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮಲ್ಲಿ ಯೋಗೀಶ್ 2 ಅಕೌಂಟ್ ಹೊಂದಿದ್ದಾನೆ. 2 ಅಕೌಂಟ್ 70ರಿಂದ 80 ಲಕ್ಷ ವ್ಯತ್ಯಾಸ ಕಾಣ್ತಾ ಐತೆ. ನೀವು 22-23 ಆಡಿಟ್ ಮಾಡಿದ್ರಲ್ಲ ತಪ್ಪಿದೆ, ಮೊದಲು ಅದನ್ನು ಮಾಡಿ ಆಮೇಲೆ 23-24 ಮಾಡಿ ಅಂತ ಹೇಳಿದ್ವು, ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ.
ಸರ್, ಯೋಗೀಶ್ ಅವರು ಎಷ್ಟನೇ ಇಸ್ವಿನ?